Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರಾಗಿದ್ದೀನಿ. ಸೊ ಮಾರ್ನಿಂಗ್ ವ್ಯೂ ನಮ್ಮನೆ ಬಾಲ್ಕನಿ ತೋರಿಸ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಎಲ್ಲರೂ ನಮ್ಮ ಮನೆಯಲ್ಲಿರೋ ಪ್ಲ್ಯಾಂಟ್ಸ್ಗಳು, ಪಾಟ್ಸ್ಗಳು ಎಲ್ಲ ನೋಡಿದ್ದೀರಾ, ಅತ್ತೆನೇ ಎಕ್ಸ್ಪ್ಲೇನ್ ಮಾಡಿದರು. ಸೊ ಎಲ್ಲರಿಗೂ ಇಷ್ಟ ಆಗಿದೆ ವ್ಲಾಗ್ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಬನ್ನಿ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ನಾನು ನಿಮಗೆ ಮೂಡಿಗೆರೆಗೆ ಬರೋ ವ್ಲಾಗಲ್ಲೇ ಹೇಳಿದ್ದೆ 2 ಡೇಸ್ ಇರ್ತೀವಿ ಅಂತ ಅಂದ್ಬಿಟ್ಟು. ಸೊ ಆ 2 ಡೇಸಲ್ಲೇ ಸ್ವಲ್ಪ ಅದು ಇದು ಅಂತ ಶೆಡ್ಯೂಲ್ಗಳು ಮಾಡ್ಕೊಂಡಿದ್ವಿ, ಅದ್ರ ಪ್ರಕಾರನೇ ಹೋಗ್ತಾ ಇದ್ವಿ. ಸೊ ಬಂದಿದ್ದು ನೆಕ್ಸ್ಟ್ ಡೇನೇ ಅಪ್ಪ ಊರಿಂದ ಅಂದರೆ ಹಲಸಿನ ಹಣ್ಣು ತೊಗೊಂಡು ಬಂದಿದ್ರು. ಸೊ ಅದನ್ನು ಫಸ್ಟು ನಾನು ಹಲಸಿನ ಹಣ್ಣು ತಿಂದಿದ್ದು ಇಲ್ಲೇ ಈ ವರ್ಷದಲ್ಲಿ. ಚೆನ್ನಾಗಿತ್ತು. ಬಟ್ ಒಂದೇ ದಿನ ಇದ್ದಿದ್ದರಿಂದ ತುಂಬ ತಿನ್ನೋಕ್ಕಾಗಲಿಲ್ಲ. ಬಟ್ ಅಂದರೆ ಒಂದು ದಿನದಲ್ಲೇ ಚೆನ್ನಾಗಿ ತಿಂದ್ವಿ. ಆ್ಯಂಡ್ ನೆಕ್ಸ್ಟು ಹಾಗೆ ನಿವಿ ಜೊತೆ ಸ್ವಲ್ಪ ಹರಟೆ ಹೊಡ್ಕೊಂಡು ನಾವು ಮೇಯ್ನ್ ಇಲ್ಲಿಗೆ ಬಂದಿದ್ದು ಒಂದು ರೀಸನ್ ಏನು ಅಂತ ಅಂದರೆ, ನಮ್ಮ ಅತ್ತೆಯ ದೊಡ್ಡಮ್ಮನ ಮಗಳು ಇದ್ದಾರಲ್ಲ, ಅವ್ರದ್ದು ಗೃಹಪ್ರವೇಶ ಇತ್ತು. ಸೊ ಅವರ ಹೆಸರು ಸಾವಿತ್ರ ಆಂಟಿ ಅಂತ. ಆ್ಯಂಡ್ ಅವ್ರ ಮಗ ವಾಸುಕಿ ಅಣ್ಣ. ನಮಗೆ ನಾವು ಬೆಂಗಳೂರಲ್ಲಿರೋದ್ರಿಂದ ನಮಗೆ ಕಾಲ್ ಮಾಡಿ ಇನ್ವೈಟ್ ಮಾಡಿದರು ಮನೆ ಗೃಹಪ್ರವೇಶಕ್ಕೆ. ಬಟ್ ಗೃಹ ಪ್ರವೇಶ ಇರೋ ದಿನಾನೇ ನಮಗೆ ಬೇರೆ ಇವೆಂಟ್ ಇತ್ತು. ಆ್ಯಂಡ್ ಇನ್ನೊಂದು ರಜೆ ಇರಲಿಲ್ಲ. ನಾನು ಹೇಳ್ದಂಗೆ 2 ಡೇಸಿಗೆ ಅಷ್ಟೇ ಬಂದಿರೋದ್ರಿಂದ ಫಸ್ಟು ನಾವು ಹೇಗೋ ಫಂಕ್ಷನ್ ಅಟೆಂಡ್ ಮಾಡೋಕ್ಕಾಗಲ್ಲ. ಸೊ ಫಸ್ಟು ಮನೆಗೆ ಹೋಗಿ ವಿಸಿಟ್ ಮಾಡಿ ಅವರನ್ನು ಮಾತಾಡಿಸ್ಕೊಂಡು ಆಮೇಲೆ ಹೊಸ ಮನೆಗೆ ಹೋಗ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ನಾನು, ನಿವಿ ಮತ್ತು ಅಪ್ಪ ಹೊರಟ್ವಿ. ಅತ್ತಮ್ಮಂಗೆ ಸ್ಯಾಟರ್ಡೇನೂ ಆಫೀಸ್ ಇತ್ತು, ಹಾಗಾಗಿ ಅವರು ಆಫೀಸಿಗೆ ಹೋಗಿದ್ದರು. ಸೊ ನಾನು, ಅಪ್ಪ ಮತ್ತು ನಿವಿ ಹೊರಟ್ವಿ. ಸೊ ಮನೆ ಇದು ಸಖತ್ ಅಂದರೆ ಸಖತ್ತಾಗಿತ್ತು ಆ್ಯಕ್ಚುಲಿ. ಇನ್ನೂ ಅಂದರೆ ನೆಕ್ಸ್ಟ್ ಡೇನೇ ಗೃಹ ಪ್ರವೇಶದ್ದಿದ್ದಿದ್ದು ಹೋಮ ಎಲ್ಲ. ಬಟ್ ಬೇಗ ಫಾಸ್ಟಾಗೆಲ್ಲ ವರ್ಕ್ ಮಾಡಿಸ್ತಾಯಿದ್ರು. ಆಲ್ಮೋಸ್ಟ್ 90% ಎಲ್ಲದೂ ಆಗಿತ್ತು. ಬಟ್ ಇನ್ನು ಎಕ್ಸ್ಟ್ರಾ ಏನಿದೆ ವರ್ಕ್ ಅದನ್ನು ಮಾಡಿಸ್ತಾಯಿದ್ರು. ನಾನು ಹಾಗೆ ಒಂದು ಕ್ವಿಕ್ಕಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಹೇಗಿದೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು ಮನೆ. ಯಾರಾದರೂ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರೆ ಅವರಿಗೆ ಒಂದು ಸ್ವಲ್ಪ ಐಡಿಯಾ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಸೈಟ್ ಡೈಮೆನ್ಷನ್ ಬಂದು 50-30. ಬೇಸಿಕ್ ನೀಡ್ಸ್ ಏನಿದೆ ಆ ಪ್ರತಿಯೊಂದು ಮನೆಯಲ್ಲಿದೆ. ವಾರ್ಡ್ರೂಬ್ ಇರ್ಬೋದು, ಬೇರೆ ಇಂಟೀರಿಯರ್ ಇರ್ಬೋದು, ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಆ್ಯಕ್ಚುಲಿ ಸಾವಿತ್ರ ಆಂಟಿ ಮತ್ತು ವಾಸುಕಿ ಅಣ್ಣ ಅಮ್ಮ ಮಗ ಇಬ್ಬರೇ ಇರೋದು. ಇಬ್ಬರಿಗೆ ಇದು ತುಂಬ ದೊಡ್ಡ ಮನೆ ಆಯಿತು. ಆ್ಯಂಡ್ ಇನ್ನೊಂದು ಹೇಳಬೇಕು, ನಮ್ಮ ವಾಸುಕಿ ಅಣ್ಣ ಇನ್ನೂ ಅನ್ಮ್ಯಾರಿಡ್ ಕೂಡ. ಸೊ ಯಾರಾದರೂ ಗರ್ಲ್ಸ್, ಸಿಂಗಲ್ ಗರ್ಲ್ಸ್ ಇದ್ದರೆ ಸೊ ನೋಡಿ, ಒಳ್ಳೆ ಹುಡುಗ, ಮಿಸ್ ಮಾಡ್ಕೊಬೇಡಿ ಅಂತ ಹೇಳ್ತೀನಿ. ಆ್ಯಕ್ಚುಲಿ ಈ ವಿಡಿಯೋ ಮೂಡಿಗೆರೆ ಚಿಕ್ಕಮಂಗ್ಳೂರಲ್ಲೇ ಜಾಸ್ತಿ ಜನ ನೋಡ್ತಾರೆ, ಆ ಕಾನ್ಫಿಡೆಂಟಲ್ಲಿ ಹೇಳ್ತಾ ಇದ್ದೀನಿ. ಅಂದರೆ ನಮ್ಮ ರಿಲೇಷನ್ಸ್ಗಳು ತುಂಬ ನೋಡ್ತಿರ್ತಾರೆ, ಸೊ ಗೊತ್ತಿರುತ್ತೆ ವಾಸುಕಿ ಅಣ್ಣ ಸಾವಿತ್ರ ಆಂಟಿ ಎಲ್ಲ. ಸೊ ಮನೇನೂ ನೋಡಿ, ಯಾರಾದರೂ ಗೃಹ ಪ್ರವೇಶಕ್ಕೆ ಹೋಗಿಲ್ಲ ಅಂದರೆ ಆರಾಮಾಗಿ ಇಲ್ಲೇ ನೋಡ್ಬೋದು. ಆ್ಯಕ್ಚುಲಿ ಮತ್ತೆ ಅವ್ರು ಇನ್ವೈಟ್ ಮಾಡಿದ್ದಾರೆ, ಅಂದರೆ ನಾವು ಗೃಹ ಪ್ರವೇಶಕ್ಕೆ ಹೋಗೋಕ್ಕಾಗಲಿಲ್ವಲ್ಲ, ಸೊ ನೆಕ್ಸ್ಟ್ ಮತ್ತೆ ಬನ್ನಿ ಅಂತ ಹೇಳಿದ್ದಾರೆ. ಹೋದಾಗ ಕಂಪ್ಲೀಟ್ ಎಲ್ಲದು ಇನ್ನೂ ಚೆನ್ನಾಗಿ ಎಲ್ಲ ಕ್ಲಿಪ್ಪಿಂಗ್ ತೊಗೊಂಡು ವಾಸುಕಿ ಅಣ್ಣ ಸಾವಿತ್ರ ಆಂಟಿನ ಮಾತಾಡಿಸಿ ನಾನು ಮತ್ತೆ ಒಂದು ವ್ಲಾಗ್ ಮಾಡ್ತೀನಿ. ಆ್ಯಂಡ್ ಮನೆಯೆಲ್ಲ ನೋಡ್ಕೊಂಡ್ಮೇಲೆ ಬಂದ್ವಿ. ಇವರು ಜೈಪಾಲ್ ಮಾವ ಅಂತ, ಅಂದರೆ ಇವರು ಅಷ್ಟೇ ಸಾವಿತ್ರ ಆಂಟಿ ಅಣ್ಣ, ಅಂದರೆ ನಮ್ಮ ಅತ್ತೆಗೆ ದೊಡ್ಡಮ್ಮನ ಮಗ. ಸೊ ಅವರನ್ನೆಲ್ಲ ಮಾತಾಡಿಸ್ಕೊಂಡು ನಾವು ಮತ್ತೆ ಹೊರಟ್ವಿ.
ಚೆನ್ನಾಗಿದ್ದೀರಾ ಜನರೇ?
ಓ ಕಿಪ್ಪಿ ನಮ್ಮ ನಿವಿ ಫೇವ್ರೆಟ್ ಏನಂತಾರೆ
ಅಲ್ವಾ ಜನರೇ?
ಬೇರೆ ಏನಾರು ಹೇಳ್ರಿ ಜನರೇ.
ಏನೂ ಇಲ್ಲ.
ಯಾಕೆ ಜನರೇ ನೀವು ಈಗ ಮಾಡ್ತೀರಾ? ಸ್ಟಾರ್ಟ್. ನಾವು ಇವಾಗ ಚಿಕ್ಕಮಗಳೂರಿಗೆ ಹೋಗುತ್ತಿದ್ದೇವೆ. ನಿವಿಯವರು ಫಸ್ಟ್ ಇದ್ದಿದ್ದು ಕ್ವಾರ್ಟರ್ಸ್ ಪಂಚಾಯತ್. ಆ್ಯಕ್ಚುಲಿ ಚಿಕ್ಕಮಗಳೂರಿಗೆ ಹೋಗುತ್ತಿರುವ ಕಾರಣ ಪೆಟ್ರೋಲ್ ಬಂಕ್ ಅಂತ ಹಾಕ್ಸ್ಬಿಟ್ಟೆ. ಸೊ ಫ್ರೆಂಡ್ಸ್, ನಿಜ ಹೇಳ್ತೀನಿ, ಚಿಕ್ಕಮಂಗ್ಳೂರಿಗೆ ಹೋಗೋದು ನಿಜ ಅನ್ಪ್ಲ್ಯಾಂಡೆ. ನಾವು ಅಂದ್ಕೊಂಡಿರಲಿಲ್ಲ ಹೋಗಬೇಕು ಅಂತ. ಅದೇ ವಾಸುಕಿ ಅಣ್ಣ ಮನೆಗೆ ವಿಸಿಟ್ ಮಾಡೋದೊಂದು ಪ್ಲ್ಯಾನ್ ಇದ್ದಿದ್ದಷ್ಟೇ. ಆಮೇಲೆ ಹಂಗೆ ಬೋರ್ ಆಗ್ತಾ ಇತ್ತು ಅಂತ ಅಂದ್ಬಿಟ್ಟು ಚಿಕ್ಕಮಂಗ್ಳೂರಿಗೆ ಹೋಗೋಣ ಅಂತ ಡಿಸೈಡ್ ಆಗಿತ್ತು. ಏಕೆ ಏನು ಅಂತ ನಾನು ವ್ಲಾಗಲ್ಲೇ ಹೇಳಿದ್ದೀನಿ, ಮತ್ತೆ ಅದನ್ನು ರಿಪೀಟಾಗಿ ಹೇಳೋಕ್ಕಾಗಲ್ಲ. ಬಟ್ ಈ ವ್ಯೂ ಚೆನ್ನಾಗಿತ್ತು ಅಂತ ಅಂದ್ಕೊಂಡು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಇದು ನಾವು ಚಿಕ್ಕಮಗಳೂರು ಮತ್ತು ಮೂಡಿಗೆರೆಗೆ ಬರೋ ದಾರಿ ಇದು. ಅಂದರೆ ಈ ಕರ್ವ್ ಏನಿದೆ ಫೋಟೋಶೂಟಿಗಿರ್ಬೋದು, ಪ್ರತಿಯೊಂದಕ್ಕೂ ತುಂಬ ಚೆನ್ನಾಗಿದೆ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಆ್ಯಂಡ್ ಈ ರೂಟ್ ನಮ್ಮ ನಿವಿ ಫೇವ್ರೇಟ್ ಕೂಡ. ಯಾಕೆ ಫೇವ್ರೇಟು ಏನು ಅಂತ ನಿವಿನೇ ಮಾತಾಡ್ಸಿದ್ದೀನಿ. ಆ್ಯಂಡ್ ತುಂಬ ಜನ ನಿವಿ ಮಾತಾಡೋದನ್ನ ನೋಡೋಕ್ಕೆ ವೆಯ್ಟ್ ಮಾಡ್ತಿದ್ದೀರ, ಹಾಗಾಗಿ ಈ ವ್ಲಾಗ್ ಫುಲ್ಲು ನಿವಿ ಮಾತಾಡಿದ್ದಾರೆ. ಸೊ ನಾವು ಅವಾಗಿಂದ ಚಿಕ್ಕಮಗಳೂರು ಚಿಕ್ಕಮಗಳೂರು ಅಂತಾನೆ ಇದ್ದೀವಿ. ಮಳೆ ಬರೋ ಥರ ಆಗಿದೆ. ಇವಾಗ ಚಿಕ್ಕಮಗಳೂರು ಹೋಗ್ತಾ ಇದ್ದೀವಿ. ಕರೆಕ್ಟಾಗಿ 4:45, ಸೊ 4:45 ಆಗಿದೆ. ಇವಾಗ ಹೋಗ್ತಾ ಇದ್ದೀವಿ. ಸುಮ್ಮನೆ ಮನೆ ಹತ್ರ ಅತ್ತೆ ಮಾವ ಎಲ್ಲ ಬ್ಯುಸಿ ಇದ್ದಾರೆ. ಅಂದರೆ ನಮ್ಮದು ರಿಲೇಟಿವ್ದು ಗೃಹ ಪ್ರವೇಶ ಇದೆಯಲ್ಲ, ಸೊ ನಮ್ಮ ಮನೆ ತೋರಿಸೋದ್ನಲ್ಲ, ಅದು ಸೋಮವಾರ ಇದೆ, ಹಾಗಾಗಿ ಅಲ್ಲಿಂದ ಎಲ್ಲ ಪ್ರಿಪ್ರೇಷನ್ ಅಲ್ಲಿ ಬ್ಯುಸಿ ಆಗಿದ್ದಾರೆ ಅತ್ತೆ ಎಲ್ಲ. ಹಾಗಾಗಿ ಮತ್ತೆ ಮನೇಲಿ ಇಬ್ಬರೇ ಬೋರ್ ಆಗುತ್ತೆ ಅಂತ ಅನ್ಕೊಂಡು ಇವಾಗ ಚಿಕ್ಕಮಂಗ್ಳೂರು ಹೋಗ್ತಾ ಇದ್ದೀವಿ.
ವೈಭವಿ ಅವ್ರ ಮನೆಗೆ ಹೋಗ್ತೀವಿ.
ಆಮೇಲೆ ಇನ್ನೊಬ್ರು ಕಸಿನ್ ಇದ್ದಾರೆ ವೈಭವಿ ಅಕ್ಕ ಅಂತ, ಅವ್ರು ಚಿಕ್ಕಮಂಗ್ಳೂರಲ್ಲೇ ಇರೋದು. ಸೊ ಮತ್ ಅವರು ಹಂಗೆ ಮನೆಗೆ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಬರೋಣ ಅಂತ ಇದ್ದೀವಿ. ನೋಡ್ಬೇಕು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ನೋಡೋಣ ಎಲ್ಲೆಲ್ಲಿ ಹೋಗ್ತೀವಿ ಏನು ಅಂತ ಇವತ್ತಿನ ವ್ಲಾಗಲ್ಲಿ ಇರುತ್ತೆ. ಸೊ ನಿಮ್ಮೆಲ್ಲರ ಪ್ರೀತಿಯ ನಿವೇದನ್ ಗೌಡ ಸರ್ ಅವ್ರಿಗಿನ ಮಾತಾಡ್ಸೋಣ. ಹಲೋ,
ಹಾಯ್.
ಡ್ರೈವಿಂಗ್ ಮಾಡುವಾಗ ಮಾತಾಡ್ಸ್ಬಾರ್ದು ತಡಿನ,
ಹಂಗೇನಿಲ್ಲಪ್ಪ, ಮಾತಾಡ್ತೀನಿ.
ಮಾತಾಡ್ತೀರಾ ಹೇಳಿ. ಆಕ್ಚುಲಿ ಈ ತರ ಕರ್ವಲ್ಲಿ ಡ್ರೈವ್ ಮಾಡೋದು ನಿಮಗಿಷ್ಟ ಅಂತ ಹೇಳಿದ್ರಿ, ಯಾಕಿಷ್ಟ? ಎಲ್ಲರೂ ಹೆದರ್ಕೊಂತಾರೆ, ಎಂತ ಪರ್ಫೆಕ್ಟ್ ಇರೋರಾದ್ರೂ ಕರ್ವ್ಸ್ ಅಂದ್ರೆ ಇಲ್ಲಿ ತುಂಬಾ ಚಿಕ್ಕ ಇರುತ್ತೆ ನೋಡಿ ಇವಾಗ ಹಿಂಗೆ ಕರ್ವ್, ಬಟ್ ನಮ್ ನಿವಿ ಎಂಜಾಯ್ ಮಾಡ್ಕೊಂಡು ಡ್ರೈವ್ ಮಾಡ್ತಾರೆ. ಯಾಕಂಗೆ ಈ ತರ ನಿಮಗೆ ಕ್ರೇಜ್ ಕರ್ವಲ್ಲಿ ಡ್ರೈವ್ ಮಾಡೋದು?
ಇಲ್ಲಿ ಎಲ್ಲೋದ್ರೂ ಇದೇ ತರ ರೋಡೇ ಸಿಗುತ್ತೆ, ಹಂಗಾಗಿ ಇಲ್ಲೇ ಡ್ರೈವಿಂಗ್ ಮಾಡೋ ಅಭ್ಯಾಸ.
ನೀವೀಗೆ ಬೆಂಗಳೂರಲ್ಲಿ ಹಿಂಗೆ ಡ್ರೈವ್ ಮಾಡೋದ್ಕಿಂತ, ಬೈಕ್ ರೈಡ್ ಮಾಡೋದ್ಕಿಂತ ಇಲ್ಲಿ ಮೂಡಿಗೆರೆ ಚಿಕ್ಕಮಂಗ್ಳೂರಲ್ಲಿ ಓಡ್ಸೋಕ್ ತುಂಬಾ ಇಷ್ಟ ಅಂತೆ. ಯಾಕಂದ್ರೆ ಅದೇ ಹುಟ್ಟಿ ಬೆಳ್ದಿರೋದು ಊರಲ್ವಾ, ಆಮೇಲೆ ಏನೋ ಒಂಥರ ಅಲ್ಲಿನ ಟ್ರಾಫಿಕ್ಗಳು ಅದು ಇದು ಅಂತ ನೋಡಿ ಸಾಕಾಗಿರುತ್ತೆ, ನಿಲ್ಸಿ ನಿಲ್ಸಿ. ಹಾಗಾಗಿ ಇಲ್ಲಿ ಒಂಥರ ಇಷ್ಟ ಅಂತ ಹೇಳಿದ್ರು ಅಲ್ವಾ? ಸರಿ ಹೇಳಿದ್ನಾ? ತಪ್ಪಾ? ಈಗ ಓಕೆ, ಚಿಕ್ಕಮಂಗ್ಳೂರಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತೀರಾ ಅಂದ್ರೆ ಅಕ್ಕ ಮನೆ ಎಲ್ಲ ಬಿಟ್ಟು ನೆಕ್ಸ್ಟ್?
ಎಲ್ಲಿ ಕರ್ಕೊಂಡು ಹೋಗ್ಬೇಕು?
ನನಗೆ ಗೊತ್ತಿಲ್ಲಪ್ಪ, ನಿಮ್ಮೂರಿದು, ನೀವು ನಮ್ಮನ್ನ ಕರ್ಕೊಂಡು ಹೋಗ್ಬೇಕು.
ಮುಳ್ಳಯ್ಯನಗಿರಿ ಕರ್ಕೊಂಡು ಹೋಗ್ತೀನಿ ಬನ್ನಿ.
ಓ ಇವಾಗ ಇನ್ನೊಂದು 10 minutes 5 o'clock ಆಗುತ್ತೆ. ಈ ಕತ್ಲೆ ಆದ್ಮೇಲೆ ಮುಳ್ಳಯ್ಯನಗಿರಿ ಪಿಕ್ಕಿ ಕರ್ಕೊಂಡು ಹೋಗೋದಾ?
ಒಟ್ನಲ್ಲಿ ಹೋದ್ರಾಯ್ತಲ್ಲ, ಹೋಗಿದ್ದೆ ಅಂತ ಹೇಳಿದ್ರಾಯ್ತು.
ಹ್ಞೂ, ಅಲ್ಲ ನೋಡೋದ್ ಬೇಡ್ವಪ್ಪ ಮತ್ತೆ ಅಲ್ಲಿಂದೆಲ್ಲ.
ನೈಟ್ ವ್ಯೂ ನೋಡಿದ್ರಾಯ್ತು, ಎಲ್ಲ ಫುಲ್ ಕೆಳಗೆ ಲೈಟ್ಸ್ ಎಲ್ಲ ಕಾಣಿಸ್ತಿರುತ್ತೆ.
ಹೌದಾ, ಆಯ್ತು ಸರ್.
ಮತ್ತೆ ನೀವೇನ್ ವ್ಲಾಗ್ ಹಾಕದೆ ಬಿಟ್ಬಿಟ್ಟಿದ್ದೀರಂತೆ?
ಯಾರು ಹೇಳಿದ್ದು?
ಏನಪ್ಪ ಎಲ್ಲ ಹೇಳ್ತಾ ಇದ್ರು. ನಾವು ಇದು ಸಬ್ಸ್ಕ್ರೈಬರ್ಸ್ ನಾವೆಲ್ಲ ನಿಮ್ದು ವ್ಲಾಗಿಗೆ ವೆಯ್ಟ್ ಮಾಡ್ತಾ ಇದ್ವಿ, ನೀವು ಹಾಕ್ತಾ ಇಲ್ಲ.
ಸಬ್ಸ್ಕ್ರೈಬರ್ಸ್. ಏನಿಲ್ಲ, ಏನು ಗೊತ್ತಾ ಫ್ರೆಂಡ್ಸ್, ವ್ಲಾಗಿಕ್ಕಿಂತ ಕಮೆಂಟ್ಗಳು ಬರುತ್ತಲ್ಲ ಅದ್ರ ಮೇಲೆ ಕ್ಯೂರಿಯಾಸಿಟಿ ಜಾಸ್ತಿ ನಿಮಗೆ.
ಒಳ್ಳೆ ಮಜಾ ಮಜಾ ಕಮೆಂಟ್ಸ್ ಇರುತ್ತೆ, ಪಾಸಿಟಿವ್ನು ಮಜಾ ಇರುತ್ತೆ, ನೆಗೆಟಿವ್ನು ಮಜಾ ಇರುತ್ತೆ, ನಗಾಡಂಗಿರುತ್ತೆ.
ಹೌದು, ಆ್ಯಂಡ್ ನೆಗೆಟಿವ್ ಯಾವುದು ನಾವು ಡಿಲೀಟ್ ಮಾಡಲ್ಲ. ನೀವೇ ಇರಲಿ ಬಿಡು, ಪಾಸಿಟಿವ್ ನೆಗೆಟಿವ್ ಎರಡೂ ಇರಬೇಕು, ಯಾಕೆ ಅದರಲ್ಲೂ ಒಂಥರ ಫನ್ ಇರುತ್ತೆ ಅಂತ ಅನ್ಕೊಂಡು ಅವರು ರೀಪ್ಲೇ ಮಾಡ್ತಾರೆ ಸಮ್ ಕಮೆಂಟ್ಸಿಗೆ.
ಹಂಗಂತ ಎಲ್ಲ ತೀರಾ ಕೆಟ್ಟ ಕೆಟ್ಟದಾಗ ಕಮೆಂಟ್ ಮಾಡ್ಬಿಡಿ ಎಲ್ಲ.
ಹಂಗ್ ಬಂದ್ರೆ ಗೊತ್ತಲ್ಲ, ಹೈಡ್.
ತೀರಾ ಕೆಟ್ಟ ಕಮೆಂಟ್.
ಇಲ್ಲ, ಆಲ್ಮೋಸ್ಟ್ ನಾನು ನೋಡಿದಾಗ ಆ ಥರ ವ್ಲಾಗ್ಸ್ ನಮ್ದೇನು ಇರಲ್ವಲ್ಲ. ಸೊ ಆಲ್ಮೋಸ್ಟ್ 95% ಪಾಸಿಟಿವ್ ಆಗೇ ಎಲ್ಲರೂ ಕಮೆಂಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಪ್ರೀತಿ ಮಾಡ್ತಾರೆ. ಇನ್ 5% ಏನು ಮಾಡೋಕ್ಕಾಗಲ್ಲ.
5 ಅಲ್ಲ, 100% ಚೆನ್ನಾಗಿ ಸಪೋರ್ಟ್ ಮಾಡಿರೋದಕ್ಕೆ ನಿಂಗೂ ವ್ಲಾಗ್ ಮಾಡಕ್ ಇಷ್ಟ ಆಗೋದು.
ಹೌದೌದು,
100% ಸಪೋರ್ಟ್ ಇರುತ್ತೆ, 5% ಆಚೆ ಆಚೆ. ಸಿ, ಅದು ಕಮೆಂಟ್ಸ್ ಹಂಗ್ ಬಂದಿದೆ ಅಂದ್ಕೂಡ್ಲೆ ಅವ್ರು ಸಪೋರ್ಟ್ ಮಾಡಲ್ಲ ಅಂತಲ್ಲ, ಅವ್ರು ನೋಡೇ ಅಲ್ವಾ ಕಮೆಂಟ್ಸ್ ಮಾಡೋದು.
ಆಗುತ್ತೆ ಆಗುತ್ತೆ. ಹ್ಮ್ ಹ್ಮ್
ಅವ್ರದ್ದು ಒಪಿನಿಯನ್ ಆ ಥರ ಇರುತ್ತೆ, ಪರ್ಸೆಪ್ಷನ್ ಅವ್ರದ್ದೊಂದು ಪರ್ಸ್ಪೆಕ್ಟಿವ್, ಅವ್ರು ನೋಡೋ ರೀತಿಲಿ ಹಂಗೆ ಕಂಡಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ತಪ್ಪು ಅಂತ ಹೇಳಕ್ಕಾಗಲ್ಲ. ಹಂಗಾಗಿ ಎರಡೂ ಎಂಜಾಯ್ ಮಾಡ್ತೀವಿ.
ಹ್ಮ್ ಏನು ಮಾಡೋಕ್ಕಾಗಲ್ಲಲ್ವಾ? ಅದೇ ನಾನು ಹೇಳ್ದಂಗೆ 95 ಅಂದರೆ 5% ಇರುತ್ತೆ, ಇರಲೇಬೇಕು. ಹಂಗೆ ಎಂತೆಂಥವ್ರಿಗೋ ಬರುತ್ತೆ ಇನ್ನೇನು. ಸೊ
ಸೊ ಫ್ರೆಂಡ್ಸ್, ಹೇಗೆ ಮಾಡ್ತಾ ಇದ್ದೀರಾ ಎಲ್ಲ? ಸಂಡೇ ಸ್ಯಾಟರ್ಡೇ ಎಲ್ಲ ಏನು ಮಾಡ್ತಾ ಇದ್ದೀರಾ, ಏನು ಪ್ಲ್ಯಾನು ಹೇಳಿ. ನೀವು ಹೇಳೋಷ್ಟೊತ್ತಿಗೆ 2 ಸ್ಯಾಟರ್ಡೇ ಮುಗ್ದೋಗಿರುತ್ತೆ ವ್ಲಾಗ್ ಹಾಕೋತ್ತಿಗೆ.
ಅದೇ ಈ ವ್ಲಾಗ್ ಯಾವಾಗ ಬರುತ್ತೆ ಗೊತ್ತಿಲ್ಲ, ನೋಡೋಣ. ಅಂದರೆ ಮೀನ್ಸ್ ಎಲ್ಲರಿಗೂ ಗೊತ್ತು, ನಾನು ಅದನ್ನ ಪದೇ ಪದೇ ಹೇಳೋದೇನು ಬೇಡ. ಆ್ಯಕ್ಚುಲಿ ನಾನು ಹೇಳೋದು ಬೇಡ, ಎಲ್ಲರಿಗೂ ಗೊತ್ತು ನಂದು work from home evening shift ಇರೋದ್ರಿಂದ. ಹಾಗಾಗಿ ಅದನ್ನ ಮಾಡಿಕೊಂಡು ಅಡುಗೆ ಮಾಡಿ ಎಲ್ಲ ಮಾಡಿ ಎಡಿಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಟೈಮ್ ತಗೊಳುತ್ತೆ ತುಂಬ. ಸೊ ನಮ್ಮ ಹಸ್ಬೆಂಡು ತುಂಬ ಹೆಲ್ಪ್ ಮಾಡುತ್ತಾರೆ. ಅಂದರೆ ಕೆಲವೊಂದು ಏನೇನು ನಾನು ವರ್ಕಿಗೆ ಕೂತ ಮೇಲೆ ನಾನು ಏನು ಕೆಲಸ ಮಾಡಲ್ಲ, ಏನೇ ಚಿಕ್ಕ ಪುಟ್ಟ ಸ್ವಲ್ಪ ಕೆಲಸಗಳಿದ್ರು ನನಗೆ ನೀವೇ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಅದು ಪ್ಲಸ್, ನಾನು ತುಂಬ ಬರ್ಡನ್ ಅನಿಸ್ತಾ ಇಲ್ಲ. ಸೊ ಸ್ವಲ್ಪ ಅದೇ ಟೈಮ್ ಮಾಡ್ಕೊಂಡು ಮಾಡ್ಕೊಂಡು ನಾನು ಎಡಿಟ್ ಮಾಡ್ತೀನಿ. ಬಟ್ ಅಷ್ಟು ಪೇಷನ್ಸಿಂದ ಕಾಯ್ತಾ ಇದ್ದೀರಾ, ಯಾಕೆಂದರೆ ಮುಂಚೆ ತುಂಬ ಬೈತಾ ಅಂದರೆ ಕಮೆಂಟ್ ಬರ್ತಾ ಇತ್ತು, ಏನಕ್ಕೆ ವ್ಲಾಗೇ ಹಾಕಲ್ಲ ವ್ಲಾಗೇ ಹಾಕಲ್ಲ ಅಂತ ಅಂದ್ಬಿಟ್ಟು. ಬಟ್ ಇವಾಗ ಇಲ್ಲ, ಸ್ವಲ್ಪ ತಡ್ಕೊಂಡಿದ್ದೀರಾ ನನ್ನನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ.
ಅವರು ವ್ಲಾಗ್ ಹಾಕಲ್ಲ, ಇದು ವ್ಲಾಗ್ ಹಾಕಲ್ಲ ಅಂತ ಕಮೆಂಟ್ ಮಾಡ್ತಾರೆ. ನೀನ್ ವ್ಲಾಗ್ ಮಾಡ್ತಾನೆ ಅದೇ ವಿಷಯ ಮಾತಾಡಿ ಅವ್ರಿಗೆ ಬೋರ್ ಮಾಡ್ತೀಯ.
ಆಯ್ತು, ಟಾಪಿಕ್ ಚೇಂಜ್. ಸೊ ಹಂಗಾಗಿ ಎಡಿಟ್ ಮಾಡೋದು ಲೇಟ್ ಆಗ್ತಿದೆ ಫ್ರೆಂಡ್ಸ್, ಅಷ್ಟೇ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳಿ ಮುಗಿಸ್ಬಿಡ್ತೀನಿ. ಅದಕ್ಕೂ
ಅದನ್ನೇ ಹೇಳಿದ್ರೆ ಆಯ್ತಪ್ಪ, ಇಲ್ಲ ಹಿಂಗಿದೆ ಅಂತ ಅದನ್ನೇ ಧಾರಾವಾಹಿ ತರ ಕೂಯಿದ್ರೆ ನೋಡೋರಿಗೆ ಹೆಂಗ.
ಆಯ್ತು ಬಿಡು, ಅವರೆಲ್ಲ ನೀನೇ ನನಗೆ ಜಾಸ್ತಿ ಕಮೆಂಟ್ ಮಾಡಿ.
ನಾನು ಸಬ್ಸ್ಕ್ರೈಬರ್.
ಅಂಕಲ್ ಚೂರು ಬೇಗ ಹೋಗಿ. ಸೊ ಮೊದಲೆಲ್ಲ ಈ ರೂಟಲ್ಲಿ ಬರೋಕ್ಕೆ ಖುಷಿ ಆಗ್ತಾ ಇತ್ತು. ಯಾಕೆ ಖುಷಿ ಆಗ್ತಾ ಇತ್ತು ಅಂದರೆ, ರೋಡ್ ಚಿಕ್ಕದಿದ್ರು ಸೀನಿಕ್ ರೂಟ್ ಇತ್ತಿದು, ನೇಚರ್ ಚೆನ್ನಾಗಿರ್ತಿತ್ತು, ಓಡಾಡೋಕ್ಕೆ ಚೆನ್ನಾಗಿ ಅನ್ಸೋದು. ಫುಲ್ ಆಚೆ ಈಚೆ ಫುಲ್ ಗ್ರೀನ್ರಿ, ಒಳ್ಳೆ ಮರಗಳು, ಒಳ್ಳೆ ಗಾಳಿ ಬರೋದು. ಸೊ ಒಳ್ಳೆ ಫೀಲ್ ಇರ್ತಿತ್ತು ಮಲೆನಾಡಲ್ಲಿ ಗಾಡಿ ಓಡಿಸ್ತಾ ಇದೀವಿ ಅಂತ. ಇವಾಗೇನೋ ಇದನ್ನ ರೋಡ್ ವೈಡ್ ಮಾಡ್ತಾರಂತೆ. ಸೊ ಈಗ ನೀವೇನು ನೋಡ್ತಾ ಇದ್ದೀರಾ ಇದೆಲ್ಲ ಇರಲ್ಲ. ಇದನ್ನು ನಿಮಗೆ ಯೂಶ್ವಲ್ ಆಗಿ ಬೇರೆ ಕಡೆ ಹೆಂಗೆ ಹೈವೇಸ್ ನೋಡ್ತೀರಾ ಹಂಗೆ ಆಗುತ್ತಂತೆ. ಸೊ ಯಾರ್ಯಾರು ವೆಸ್ಟರ್ನ್ ಘಾಟ್ಸ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಬರ್ತಿದ್ರಿ ಅಥವಾ ಮಲೆನಾಡು ಕಡೆ ಬರ್ತಾ ಇದ್ರಿ ನೇಚರಿಗೋಸ್ಕರ, ಅದು ಹಾಳಾಗುತ್ತೆ. ಅಲ್ಲಿಗೆ ಡಿಫ್ರೆನ್ಸೇ ಇರಲ್ಲ, ಎಲ್ಲದು ಒಂದೇ ಥರ ಇರುತ್ತೆ ರೋಡ್ಗಳು. ಅದೊಂದೇ ಬೇಜಾರು ಏನು ಮಾಡೋಕ್ಕಾಗುತ್ತೆ, ಪಾಪ್ಯುಲೇಷನ್ ಜಾಸ್ತಿ ಆಗ್ತಿದೆ.
ಅಲ್ವಾ? ಬಟ್ ಕೆಲವೊಂದ್ ಚೇಂಜಸ್ಗಳು ಬೇಡ ಅನ್ಸುತ್ತೆ, ಅದು ಒಳ್ಳೇದೇ ಆದ್ರೂನು ಬೇಡ ಅನ್ಸುತ್ತೆ ನೇಚರ್ಗೋಸ್ಕರ.
ಬಿಸ್ನೆಸಸ್ ಬೇಡ, ಸಸ್ಟೈನಬಿಲಿಟಿ ಅಂತ ಏನು ಕರೀತಾರೆ ಅದು ಇಲ್ಲ ಈಗ. ಇವಾಗೆಲ್ಲ ಸಸ್ಟೈನಬಿಲಿಟಿನೇ ಇಲ್ಲ, ಯಾರು ರೆಸ್ಪಾನ್ಸಿಬಲ್ ಆಗು ಇಲ್ಲ. ಹಂಗಾಗಿ ಟೂರಿಸಮು ರೆಸ್ಪಾನ್ಸಿಬಲ್ ಆಗಿ ಆಗ್ತಾ ಇಲ್ಲ. ಏನು ಇರಲಿ, ಅದೇ ಬೇಜಾರಷ್ಟೇ.
ಬಟ್ ಅಲ್ಲ, ಎಷ್ಟು ಮರಗಳಲ್ವಾ ಎಲ್ಲ,
ಇವ್ರು ಯಾರು ಈ ಕಡೆ ಬರ್ತಾವ್ರೆ?
ಏನು ಮಾಡಕ್ಕಾಗಲ್ಲ. ನಮ್ಮ ಮದ್ವೆ ಆಗಿದ್ದು ಚೌಟ್ರಿ ಬಂದ್ರೆ ಹೇಳು ಚಿನ್ನಿ, ತೋರಿಸ್ತೀನಿ. ಇಲ್ಲೇ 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 ಆಗಿದ್ದು ನಾವು ಚಿಕ್ಕಮಂಗ್ಳೂರಲ್ಲಿ. ಅಂದ್ರೆ ಈ ಮೂಡಿಗೆರೆ, ಚಿಕ್ಕಮಗಳೂರು ಇಲ್ಲೆಲ್ಲ ಇನ್ನೊಂದು ಏನಂದ್ರೆ ಹೋಮ್ ಸ್ಟೇಗಳು, ರೆಸಾರ್ಟ್ ಹೋಮ್ ಸ್ಟೇಗಳೆಲ್ಲ ಸಖತ್ ಫೇಮಸ್ ಇದಾವೆ. ಒಂದ್ರಕ್ಕಿಂತ ಒಂದ್ ಚೆನ್ನಾಗಿದೆ. ನಮ್ದು ಬ್ಯಾಡ್ ಲಕ್, ನಮಗೆ ಹೋಗಕ್ಕೆ ಆಗ್ತಿಲ್ಲ. ಆಮೇಲೆ ನಮ್ಮ ರಿಲೇಟಿವ್ಸ್ ಅಲ್ಲೂ ತುಂಬಾ ಜನದ ಹತ್ರ, ಅಂದ್ರೆ ತುಂಬಾ ಜನ ಹೋಮ್ ಸ್ಟೇ ಇದೆ, ಹೋಗಕ್ ಆಗ್ತಾ ಇಲ್ಲ. ಒಂದಿನ ಸ್ವಲ್ಪ ಲಾಂಗ್ ಲೀವ್ ತಗೊಂಡು ನಾನು ನೀವಿ ಬಂದು ಎಲ್ಲ ಎಕ್ಸ್ಪ್ಲೋರ್ ಮಾಡಬೇಕು. ನಾನು ಯಾವ್ದು ಇದು ನೆನಪಿಲ್ಲ ಯಾವ ಒಂದು ಹೋಮ್ ಸ್ಟೇ ರೆಸಾರ್ಟ್ಗಳಿಗೆ ಹೋಗಿರೋದು. ಸೊ ಇಲ್ಲೆಲ್ಲ ತುಂಬ ಫೇಮಸ್ ಇಂದಿದೆ, ಹೋಗ್ಬೇಕು ಒಂದ್ಸರಿ. ಯಾವಾಗ ವ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ನಾವು ಮದುವೆಯಾದ ಚೌಟ್ರಿ ಬಂಟರ ಸಮುದಾಯ ಭವನ. ಯಾವ್ದೋ ಇನ್ನೊಂದು ಮದುವೆ ನಡೀತಿದೆ.
ಚಿಕ್ಕಮಂಗ್ಳೂರಿಂದ 5 ಕಿಲೋಮೀಟರ, 4.4.
ಒಂದು 4 ಕಿಲೋಮೀಟರ್ಸ್.
ಚಿಕ್ಕಮಂಗ್ಳೂರಿಂದ ಒಂದು 4 ಕಿಲೋಮೀಟರ್ ಅಷ್ಟೆ. ಇದೆ, ಚೆನ್ನಾಗಿದೆಯಾ? ನನಗೆ 2 ಸರಿ ಬಾಯಲ್ಲಿ ನೀರು ಬರ್ಸಿ ಇವತ್ತು ತಿನ್ಸಕ್ಕೆ ಕರ್ಕೊ ಬಂದಿದ್ದಾರೆ. ನೋಡೋಣ. ಇಲ್ಲಿವರೆಗೂ ತಿಂದಿರೋ ಶವರ್ಮದಲ್ಲಿ ಇದು the best ಅಂತ ಹೇಳ್ಬೋದು. ಸಕ್ಕತ್ತಾಗಿದೆ ಟೇಸ್ಟು. ನಾವು ಮತ್ತೆ ಇನ್ನೊಂದು ಆರ್ಡರ್ ಮಾಡ್ತೀವಿ, ಇಬ್ರು ಒಂದೊಂದು. ನೀವೇ ಆಗಲೇ ಖಾಲಿನೇ ಮಾಡಾಯ್ತು. ಸಖತ್ತಾಗಿದೆ. ಸೊ ಫ್ರೆಂಡ್ಸ್, ರಿಯಲ್ಲಿ ಈ ಚಿಕ್ಕಮಂಗ್ಳೂರು ಅಕ್ಕಪಕ್ಕ ಯಾರಿದ್ದೀರಾ, ಈ ಒಂದು ಟೌನ್ ಟೇಬಲ್ಸ್ ರೆಸ್ಟೋರೆಂಟಲ್ಲಿ ಶವರ್ಮ ಟೇಸ್ಟ್ ಮಾಡೋದನ್ನು ಮಿಸ್ ಮಾಡ್ಕೊಬೇಡಿ. ರಿಯಲಿ ನಾನು ಇದುವರೆಗೂ ತಿಂದಿರೋ ಶವರ್ಮದಲ್ಲಿ ಇದು the best shawarma ಅನ್ಬೋದು. ಅಷ್ಟು ಸೂಪರಾಗಿದೆ ಟೇಸ್ಟು. ಆ್ಯಕ್ಚುಲಿ ಶವರ್ಮ ಅನ್ಹೆಲ್ದಿ ಅಂತ ಇವಾಗ ತುಂಬ ರೀಲ್ಸ್ಗಳು ಇರಲಿ, ಮೀಡಿಯಾದಲ್ಲಿ ತೋರಿಸ್ತಿದ್ದಾರೆ. ಡೈಲಿ ತಿಂದರೆ ಎಲ್ಲದೂ ಜಂಕ್ ಫುಡ್ಸ್ಗಳು ಅನ್ಹೆಲ್ದಿನೇ. ಸೊ ಅಪರೂಪಕ್ಕೆ ಅಂದರೆ 2 ಮಂತ್ಸಿಗೆ ಒನ್ಸ್ ಈ ಥರ ಒಂದು ಟೇಸ್ಟ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ ಅಂದ್ಕೊತೀನಿ. ಸೊ ಯಾರೂ ಮಿಸ್ ಮಾಡ್ದಲೇ ಶವರ್ಮ ಟೇಸ್ಟ್ ಮಾಡಿ. ಒಳ್ಳೆ ಶವರ್ಮ ತಿಂದಿದ್ದಾಯ್ತು. ಇವಾಗ ಏನ
ಒಳ್ಳೆ ಶವರ್ಮಾ ತಿಂದಿದ್ದು, ಒಳ್ಳೆ ಕಾಫಿ.
ಒಳ್ಳೆ ಕಾಫಿ ಕುಡಬೇಕೀಗ. ಹೇಗಿದೆ?
It's good, super ಆಗಿದೆ.
ಸೊ ಫ್ರೆಂಡ್ಸ್, ನೆಕ್ಸ್ಟು ನಾವು ಅದೇ ಕಸಿನ್ ಮನೆ ವೈಭವಿ ಅಕ್ಕ ಮನೆಗೆ ಹೋಗಿ ಆದಿ ಅಣ್ಣ, ವೈಭವಿ ಅಕ್ಕ, ಆಂಟಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಮನೆಗೆ ರಿಟರ್ನ್ ಬಂದ್ವಿ. ಅದ್ರದ್ದು ನಾನು ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ. ಸೊ ಇಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಮುಂದಿನ ವ್ಲಾಗ್ ಏನು ಅಂತ ವೆಯ್ಟ್ ಮಾಡ್ತೀರಿ, ಯಾರಿಗೂ ಬೇಜಾರಾಗಲ್ಲ. ಸೊ ಮುಂದಿನ ವ್ಲಾಗು ಚೆನ್ನಾಗಿರುತ್ತೆ. ಆ್ಯಂಡ್ ಇವಾಗ ಹೇಗೆ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಿಗೆ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ನನ್ನ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So thank you for watching and love you all.